ಅಲ್ಲ, ಎಂಥ ದೇವ್ರಂತ ಮಾತಾಡ್ಬಿಟ್ರಿ. ನನ್ಗೆ ಈ ಅಣ್ಣ ತಮ್ಮ ದೂರ ಇರೋದು ಒಂಥರ ಯಾಕೋ ಸರಿ ಅನ್ಸ್ತಿಲ್ಲ. ನಂಗೆ ಗೊತ್ತು ಯುವರಾಜ್ ಕುಮಾರ್ ಇಂಟ್ರೊಡಕ್ಷನ್ ಇದೆ, ಅವರ ಎಂಟ್ರಿ ಇದೆ, ಬಟ್ ತಂದೆ ತಮ್ಮ ಇದ್ದಾಗ ಬಂದು ಒಂದು ಅಪ್ಪಿಗೆ ಕೊಟ್ಬಿಟ್ರೆ. ನಂಗೆ ಇನ್ನೂ ನೆನಪಿದೆ ಅಪ್ಪಾಜಿ, ಆ ಕಡೆ ಈ ಕಡೆ ಬಂದು ವಿನಯ್ ಹಾಗೂ ಅವರು ಗುರು ಅವರು ನಟ ಸಾರ್ವಭೌಮ ಚಿತ್ರದ ಒಂದು ಆಡಿಯೋ ಲಾಂಚಲ್ಲಿ ಅವ್ರು ಮುತ್ತು ಕೊಟ್ಟಿದ್ರು. ಅದೇ ಮಿಲನ ಇಲ್ಲಿ ಆಗ್ಬೇಕು.
ನಟ ಸಾರ್ವಭೌಮ, he is king of the cinema. ಕನೆಕ್ಟ್ರೆ ಕೇಡಿಗಳೆಲ್ಲ ಹೆಣ್ಣು ಗಪ್ಪು ಚುಪ್ಪು.
ನನಗೆ ಒಂದು ಪ್ರೀತಿಯ ಮುತ್ತು ಕೊಟ್ಬಿಡಿ ಇಬ್ರು. ಅಂದ್ರೆ ಅಣ್ಣ ಆಶೀರ್ವಾದ ಮಾಡ್ತಾನೆ ಪ್ರತಿಯೊಬ್ರಿಗೂ ಯುವರಾಜ್ ಕುಮಾರ್ ಅಂತ ತಮ್ಮ ಸಿಗ್ಬೇಕು ಅಂತ ಹೇಳಿ. ತಂದೆ ಜವಾಬ್ದಾರಿನ ಹೇಳ್ಕೊಡ್ತಾರೆ, ಏನೇ ಆದ್ರೂ ಕೂಡ ವ್ಯಕ್ತಿತ್ವನ ಮರಿಬಾರ್ದು ಅಂತ ಹೇಳಿ. ಇದೆಲ್ಲವನ್ನ ಅಷ್ಟು ಜವಾಬ್ದಾರಿಯಿಂದ ಗೌರವದಿಂದ ನಿಭಾಯಿಸ್ತೀನಿ ಅಂತ ಬಹಳ ಅದ್ಭುತವಾಗಿ ಕರ್ತವ್ಯ ನಿಷ್ಠೆಯಿಂದ ನಿಂತಿರುವಂತ ಯುವರಾಜ್ ಕುಮಾರ್ ಅವ್ರಿಗೂ ಕೂಡ ಹೊಸಪೇಟೆ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು ಪ್ಲೀಸ್. ಇವತ್ತು ರಾಘಣ್ಣ ಇಲ್ಲಿ ಮಾತಿನಿಂದ ಆಶೀರ್ವಾದ ಮಾಡಿದರೆ, ಅಲ್ಲಿ ನಮ್ಮ ಯುವರಾಜ್ ಕುಮಾರ್ ಅವರ ತಾಯಿ ಮಂಗಳಮ್ಮ ಅವರ ಕಣ್ಣಿಂದಾನೇ ಆಶೀರ್ವಾದ ಮಾಡಿದ್ದಾರೆ. Thank you so much ಅಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಅಂಡ್ ನೀವು ಹೇಳಿದ್ರಿ ಜನ್ಮ ಕೊಟ್ಟಂತಹ ತಾಯಿ ಮಂಗಳಮ್ಮ, ಆದ್ರೆ ಇವತ್ತು ಬದುಕಿಗೆ ಶಕ್ತಿಯಾಗಿ ನಿಂತಹ ತಾಯಿ Ashwini ಮೇಡಮ್ ಅವರು. ಸೊ ಇವರೆಲ್ಲರ ಆಶೀರ್ವಾದ ಇರ್ಬೇಕಾದ್ರೆ ಯಾರು ಏನ್ ಮಾಡಕ್ಕಾಗತ್ತೆ? ಮುಂದಕ್ಕೆ ಯುವ ಅಷ್ಟೇ. Go for it. Thank you Yuva, thank you. ಯುವನ ಈಗಲೇ ನಾವು ಮಾತಾಡ್ಸಲ್ಲ, ಒಂದ್ ಗ್ರ್ಯಾಂಡ್ ಎಂಟ್ರಿ ಇದೆ, ಅವಾಗ ಮಾತಾಡಿಸ್ತೀವಿ. Thank you so much Raghanna, thank you, thank you. Hosapete ಒಂದ್ ಡಾನ್ಸ್ ನೋಡ್ತೀರಾ? ಏನಂತೀರಾ ಮೇಡಮ್? ನಮ್ ಮನ್ಸು ದೇವ್ರಿದ್ದಂಗೆ, ಒಳ್ಳೇದ್ ಮಾಡಿದ್ರೆ ದೇವ್ರು, ಮರ ಯಾಕೆ? ಏನಂತೀರಾ?
ಅಣ್ಣ, ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಅಷ್ಟೇ, ಅರ್ಥ ಆಯ್ತಾ? ಓಕೆ, ಈಗ ಒಂದು ಬಿಜ್ಲಿ ಪಟಾಕಿ ಡಾನ್ಸ್ ಪರ್ಫಾರ್ಮೆನ್ಸ್ ವೇದಿಕೆ ಮೇಲೆ ಬರ್ತಾ ಇದೆ. ಈ ಹುಡುಗಿ ಕುಣಿಯಕ್ ಶುರು ಮಾಡಿದ್ರೆ ಎದುರು ಕೂತಿರೋ ಎಲ್ಲ ಅಭಿಮಾನಿಗಳು ಕೂತ್ಕೊಳ್ಳಕ್ ಸಾಧ್ಯನೇ ಇಲ್ಲ, ಎದ್ ನಿಂತು ಡಾನ್ಸ್.